Dear students, welcome to Kalarava Tutorials Chitradurga. Students, ಈ ವಿಡಿಯೋದಲ್ಲಿ ನಾವು ಇವತ್ತು ನೀವು ಬರೆದು ಬಂದಿರತಕ್ಕಂತಹ 10ನೇ ತರಗತಿಯ ಇಂಗ್ಲಿಷ್ ದ್ವಿತೀಯ ಭಾಷೆ ಏನಿದೆಯೋ ಈ ಒಂದು ಪ್ರಶ್ನೆ ಪತ್ರಿಕೆಗೆ ಕೀ ಉತ್ತರಗಳನ್ನು ನೀಡ್ತಾ ಇದ್ದೀವಿ. ಅಂದರೆ ಇವತ್ತು 6/4/2024ರಂದು ನೀವೇನು ಬರೆದು ಬಂದಿದ್ದೀರೋ ಈ ಒಂದು ಪ್ರಶ್ನೆ ಪತ್ರಿಕೆಗೆ ಕೀ ಉತ್ತರಗಳನ್ನು ನಾವೀಗ ನೋಡ್ತಾ ಹೋಗೋಣ. ಸೊ ಸ್ಟೂಡೆಂಟ್ಸ್, ಇದು ನೀವು ಇವತ್ತು ಬರೆದು ಬಂದಿರತಕ್ಕಂತಹ ಒಂದು ಪ್ರಶ್ನೆ ಪತ್ರಿಕೆ, ದ್ವಿತೀಯ ಭಾಷೆ SECOND LANGUAGE ಇಂಗ್ಲೀಷನ್ನು ಬರೆದಿದ್ರಿ. ಸೊ ನೋಡ್ತಾ ಹೋಗೋಣ ಈಗ ಈ ಒಂದು ಕೀ ಉತ್ತರಗಳಿಗೆ ಆನ್ಸರ್ ಹೇಗಿದೆ ಅಂತೇಳಿ. So choose appropriate question tag from the statement ಅಂತ ಇದೆ. ಸೊ ಇಲ್ಲಿ ಪರ್ವೇಜ್ ಈಟ್ಸ್ ಪಿಜ್ಜಾ ಅಂತ ಇದೆ. ಸೊ ನಾನು ಈ ಹಿಂದಿನ ಒಂದು ಮಾಡಲ್ ಕ್ವಶನ್ ಪೇಪರ್ಸ್ಗಳಲ್ಲಿ ಕೂಡ ನಿಮಗೆ ಆನ್ಸರ್ಸನ್ನು ಕರೆಕ್ಟಾಗಿ ಹೇಳ್ಕೊಟ್ಟಿದ್ದೆ ಯಾವ ರೀತಿ ಬರೀಬೇಕು ಅಂತೇಳಿ. ಸೊ ಇಲ್ಲಿ ಪಾಸಿಟಿವ್ ಸೆಂಟೆನ್ಸ್ ಇರೋದ್ರಿಂದ ಪರ್ವೇಜ್ ಈಟ್ಸ್ ಪಿಜ್ಜಾ ಅಂತ ಪಾಸಿಟಿವ್ ಇರೋದ್ರಿಂದ ನಾವು ನೆಗೆಟಿವ್ ಅನ್ನು ಯೂಸ್ ಮಾಡಬೇಕು. ಹಾಗಾಗಿ ಇವೆರಡೂ ಬರಲ್ಲ. ಡಸಂಟ್ ಈ ಡಿಡೆಂಟ್ ಈ ಯೂಸ್ ಮಾಡಬೇಕು. ಸೊ ಡಸಂಟ್ ಈ ಯೂಸ್ ಮಾಡ್ಲಿಕ್ಕೆ ಬರೋದಿಲ್ಲ, ಸಿಂಗ್ಯುಲರ್ ಆಗಿರೋದ್ರಿಂದ, ಸಾರಿ ಡಿಡೆಂಟ್ ಈ ಯೂಸ್ ಮಾಡೋಕೆ ಬರಲ್ಲ, ಡಸಂಟ್ ಇನ ಯೂಸ್ ಮಾಡಬೇಕು. Option B is the correct answer ಆಗಿದೆ. So next question, read the given conversation, choose the language function. So ಇಲ್ಲಿ can you please send me the videos ಅಂತ ಇದೆ. ಪ್ಲೀಸ್ ಅಂದರೆ ರಿಕ್ವೆಸ್ಟ್ ಮಾಡ್ಕೊಳೋದು, ಹಾಗಾಗಿ ಆಪ್ಷನ್ ಡಿ ರಿಕ್ವೆಸ್ಟಿಂಗ್ ಅಂತಕ್ಕಂಥದ್ದು ಕರೆಕ್ಟ್ ಆನ್ಸರ್ ಆಗಿದೆ. Read the following conversation by fill in the blanks choosing the appropriate words ಅಂತ ಇದೆ. So if you had studied hard you dash scored good marks ಅಂತ ಇದೆ. ಸೊ ಇಲ್ಲಿ ಯು ಅಂತಕ್ಕಂಥದ್ದು ನಾವು ಯೂಸ್ ಮಾಡ್ತಾ ಇರೋದ್ರಿಂದ ವುಡ್ have ಅನ್ನೋ ಪಾಸಿಟಿವ್ ಪಾಸ್ಟ್ ಟೆನ್ಸ್ ಸೆಂಟೆನ್ಸನ್ನೇ ಯೂಸ್ ಮಾಡಬೇಕು. ಸ್ಟಡೀಡ್ ಅಂತ ಇದೆ, ಸ್ಕೋರ್ಡ್ ಅಂತ ಇದೆ, ಪಾಸ್ಟ್ ಟೆನ್ಸನ್ನೇ ಯೂಸ್ ಮಾಡಬೇಕು. ಹಾಗಾಗಿ ಪಾಸಿಟಿವ್ ಸೆಂಟೆನ್ಸನ್ನೇ ಯೂಸ್ ಮಾಡಬೇಕು. ಸ್ಟಡಿ ಮಾಡಿದರೆ ಜಾಸ್ತಿ ಸ್ಕೋರ್ ಬರ್ತಾ ಇತ್ತು ಅಂತ. ಸೊ there four would have ಅನ್ನು ಇಲ್ಲಿ ಯೂಸ್ ಮಾಡಬೇಕು. ಆಪ್ಷನ್ ಬಿ ಅಂತಕ್ಕಂಥದ್ದು ಕರೆಕ್ಟ್ ಆನ್ಸರ್ ಆಗಿದೆ. So read the following and choose the infinitive ಅಂತ ಇದೆ. ಸೊ ಇಲ್ಲಿ ಇನ್ಫಿನಿಟಿವ್ ಅಂದರೆ ಟು ಮೀಟ್ ಅಂತಕ್ಕಂಥದ್ದು, ವರ್ಬ್ಗೆ ಎಲ್ಲಿ ಟು ಇರ್ತದೋ ಅದು ಇನ್ಫಿನಿಟಿವ್ ಆಗಿರ್ತದೆ. ಆಪ್ಷನ್ ಸಿ ಅನ್ನೋದು correct answer. Which one of the following words has one syllable ಅಂತ ಇದೆ. ನಾನು ಸಿಲಬಲ್ನ ಬರೀಲಿಕ್ಕೆ ನಿಮ್ಗೆ ಹೇಳಿದ್ದೆ, ಸಿಟಿ ಅಂತ ಕನ್ನಡದಲ್ಲಿ ಬರ್ಕೊಳ್ರಿ, ಇಲ್ಲಿ ಫ್ರೆಂಡ್ ಅಂತ ಕನ್ನಡದಲ್ಲಿ ಬರ್ಕೋಬೇಕು. ಇದನ್ನು ನಾಲೆಡ್ಜ್ ಅಂತ ಬರಿತೀವಿ, ನಾಲೆಡ್ಜ್, ಕ್ಲಾಸ್ಮೇಟ್ಸ್ ಅಂತ ಬರಿತೀವಿ, ಕ್ಲಾಸ್ಮೇಟ್ ಅಂತೇಳಿ. ನೋಡ್ರಿ, ಇಲ್ಲೆಲ್ಲ ಈ ಅರ್ಧ ವರ್ಡನ್ನು ಕೈ ಬಿಟ್ಬಿಡ್ಬೇಕು. ನಾಲೆಡ್ಜ್ ಇದರಲ್ಲಿ ಎಲ್ಲದೂ ಸಹ. ಇಲ್ಲಿ ಸಿಟಿ ಅನ್ನೋದ್ರಲ್ಲಿ ಎರಡು ಸಿಲಬಲ್ ಇದೆ, ಫ್ರೆಂಡ್ ಅನ್ನೋದ್ರಲ್ಲಿ ಒಂದು ಸಿಲಬಲ್ಲು, ಇದರಲ್ಲಿ ಎರಡು ಸಿಲಬಲ್ಲು, ಇದರಲ್ಲಿ ಮೂರು ಸಿಲಬಲ್ಲು. ಹಾಗಾಗಿ ಫ್ರೆಂಡ್ ಅಂತಕ್ಕಂಥದ್ದು ಕರೆಕ್ಟ್ ಆಗಿರ್ತಕ್ಕಂತಹ ಆನ್ಸರು ಆಗಿದೆ.
Next combine the collocative word ಅಂತ ಕೇಳಿದರೆ ಶಾರ್ಟ್ ಅನ್ನೋದಕ್ಕೆ ನಾವಿಲ್ಲಿ ಬರೀಬೇಕಾಗಿರೋದು ಶಾರ್ಟ್ ಟೆಂಪಲ್ ಅಲ್ಲ, ಶಾರ್ಟ್ ಟೇಬಲ್ ಅಲ್ಲ, ಶಾರ್ಟ್ ಟೆಂಪರ್ ಅಂತ ಬರೀಬೋದು. ಶಾರ್ಟ್ ಏರಿಯೇನು ಬರೋದಿಲ್ಲ, ಹಾಗಾಗಿ ಶಾರ್ಟ್ ಟೆಂಪರ್ ಅನ್ನೋದು correct answer. So Paris is dash beautiful city ಅಂತ ಇದೆ. ಇಲ್ಲಿ ಬ್ಯೂಟಿಫುಲ್ ಜೊತೆಗೆ ಏನಾದ್ರು ಮೋಸ್ಟ್ ಇದ್ದಿದ್ರೆ the ಸೇರಿಸ್ಬೇಕಾಗಿತ್ತು. ಇಲ್ಲಿ ಏನು ಇಲ್ಲದೆ ಇರೋದ್ರಿಂದ is A ಸೇರಿಸ್ಬೇಕು correct article. Paris is a beautiful city. Fill in the blank using suitable linker ಅಂತ ಇದೆ. Sai Krishna is poor helpful to the needy people. So Sai ಅವನು ಪೂರ್ ಆಗಿದ್ದರೂ ಸಹ ಆಗಿ ಬಟ್ ಅನ್ನು ಯೂಸ್ ಮಾಡಬೇಕು. ಬಟ್ ಹೆಲ್ಪ್ಫುಲ್ ಅಂತ ಬರೀಬೋದು, ಅಥವಾ ಇದರಲ್ಲಿ ಕೆಲವು ಸಲ ದೋ ಕೂಡ ಯೂಸ್ ಮಾಡ್ಬೋದು. Sai is poor though he helpful to needy people ಅಂತೇಳಿ, ಹಾಗಾಗಿ ಬಟ್ ಆ್ಯಂಡ್ ದೋ ಎರಡೂ ಸಹ ಬರ್ತದೆ. ಬಟ್ is more suitable ಅಂತ ಹೇಳ್ಬೋದು. Fill in the blank with appropriate preposition ಇದೆ. Shivakumar walked along the road dash his dog ಅಂತ ಇದೆ. ಸೊ ವಿತ್ his dog ಅನ್ನೇ ಬರೀಬೇಕು. ವಿತ್ his dog, dog ಜೊತೆ ನಡ್ಕೊಂಡು ಹೋದ ಅಂತ ಹೇಳ್ಬೇಕಾಗ್ತದೆ, with his dog. So Anushka dash classical dance last year. ನೋಡ್ರಿ, ಲಾಸ್ಟ್ ಇಯರ್ ಇದೆ ಇಲ್ಲಿ. ಇಲ್ಲಿ ಬಿ ಪಾಸಿಟಿವ್ ಬರೀಬೇಕಾದ್ರೆ ಅನುಷ್ಕಾ ಸಿಂಗ್ಯುಲರ್ ಲೆಟರ್ ಇದೆ, ಪಾಸ್ಟ್ ಟೆನ್ಸ್ ಇರೋದ್ರಿಂದ ವಾಸ್ ಅನ್ನ ಯೂಸ್ ಮಾಡಬೇಕು. ಪ್ರಾಕ್ಟೀಸ್ ಅಂತ ಇರೋದನ್ನ ಪ್ರಾಕ್ಟೀಸ್ಡ್ ಆಗಬೇಕು. ಆಲ್ರೆಡಿ ಮುಗ್ದೋಗಿರೋದ್ರಿಂದ ಪ್ರಾಕ್ಟೀಸ್ಡ್ ಬರೀಬೇಕಾಗ್ತದೆ. Anushka was practised classical dance last year ಅಂತೇಳಿ ಬರೀಬೇಕಾಗ್ತದೆ. So identify the parts of speech of the underlined word ಅಂತ ಇದೆ. ಸೊ ಇಲ್ಲಿ ಕೈಂಡ್ ಹಾರ್ಟೆಡ್ ಅಂತಂದ್ರೆ ಸೊ ಒಳ್ಳೆ ಹೃದಯ ಇರ್ತಕ್ಕಂಥವ್ರು, ಸೊ ಅದು ಗುಣವಾಚಕ ಆಗ್ತದೆ, that is adjective, ಇದು ಅಡ್ಜೆಕ್ಟಿವ್ ಆಗಿದೆ. So write the correct form of the word given in the bracket. In our school annual prize distribute ಅಂತ ಇದೆ. ಡಿಸ್ಟ್ರಿಬ್ಯೂಟ್ ಪ್ರೋಗ್ರಾಮ್ ಅಂತ ಹೇಳಕ್ ಬರಲ್ಲ, ಅದಕ್ಕೆ ಡಿಸ್ಟ್ರಿಬ್ಯೂಷನ್ ಪ್ರೋಗ್ರಾಮ್ ಅಂತ ಬರೀತೇವೆ ನಾವು. ಡಿಸ್ಟ್ರಿಬ್ಯೂಷನ್ ಪ್ರೋಗ್ರಾಮ್, ಡಿಸ್ಟ್ರಿಬ್ಯೂಟ್ ಅನ್ನೋದನ್ನ ಡಿಸ್ಟ್ರಿಬ್ಯೂಷನ್ ಅಂತ ಬರೀಬೇಕು. Use the word agree as a verb in a sentence ಅಂತ ಇದೆ. ಸೊ ಯಾವುದಾದ್ರೂ ಒಂದು ಬರೀಬೋದು. Radha agreed to go a trip, to go a trip. Agreed ಅಂತಕ್ಕಂಥದ್ದನ್ನ ವರ್ಡ್ ಆಗಿ ಯೂಸ್ ಮಾಡ್ಕೊಂಡು, ಸಾರಿ ವರ್ಬ್ ಆಗಿ ಯೂಸ್ ಮಾಡಿದ್ವಿ. ಚೇಂಜ್ ಇಂಟು ಕಂಪ್ಯಾರಿಟಿವ್ ಡಿಗ್ರಿ ಇದೆ. So rose is most beautiful flower in the garden ಅಂತ ಇದೆ. ಸೊ ಇದನ್ನ ಬರೀಬೇಕಾದ್ರೆ ನಾವು rose is more beautiful ಮಾಡ್ಬೇಕು. ಇದನ್ನ more beautiful than any other ಸೇರಿಸ್ಬೇಕು. ಮೋರ್ ಬ್ಯೂಟಿಫುಲ್ ಫ್ಲವರ್, ಸಾರಿ ಇಲ್ಲಿ more beautiful flower than any other ಅಂತ ಬರೀಬೇಕು. More beautiful flower ಒಂದೇ ನಿಮಿಷ, ನಾನು ಫಸ್ಟ್ ಬರ್ದಿದ್ದೆ ಕರೆಕ್ಟ್ ಇತ್ತು. Rose is more beautiful than any other flower in the garden. In the garden ಈ ಥರ ಬರೀಬೇಕು. ಇಲ್ಲಿ ಮೋರು ಮತ್ತು ದ್ಯಾನ್ ಎನಿ ಅದರ್ನ ಸೇರಿಸ್ಬೇಕು. ಚೇಂಜ್ ಇಂಟು ಪ್ಯಾಸಿವ್ ವಾಯ್ಸ್ ಇದೆ. Deepak Raj is preparing a science model ಅಂತ ಇದೆ. ಪ್ರಿಪೇರಿಂಗ್ ಇರೋದ್ರಿಂದ ನಾವು ಇಲ್ಲಿ ಬೀಯಿಂಗ್ ಅನ್ನು ಯೂಸ್ ಮಾಡಬೇಕಾಗ್ತದೆ. ಸೊ ಈಗ ಅದನ್ನು ಬರೀಬೇಕು ಅಂತಂದ್ರೆ Deepak Raj is being, ಕ್ಷಮಿಸಿ, ಇದು ಪಾಸಿವ್ ವಾಯ್ಸಿಗೆ ಚೇಂಜ್ ಮಾಡ್ಬೇಕಾದ್ರೆ ಸೈನ್ಸ್ ಮಾಡಲ್ ಫಸ್ಟಿಗೆ ಬರಬೇಕು, ದೀಪಕ್ ರಾಜ್ ಲಾಸ್ಟಿಗೆ ಹೋಗ್ಬೇಕು. ಸೊ ಅದಕ್ಕೆ ಫಸ್ಟ್ ಸೈನ್ಸ್ ಮಾಡಲ್ ಬರ್ಕೋಬೇಕಾಗಿತ್ತು. A science model is being, ಇದು ಪ್ರೊಸೆಸ್ ಅಲ್ಲಿ ಇರೋದ್ರಿಂದ is being ಬರಿಬೇಕಾಗುತ್ತದೆ. Is being prepared by Deepak Raj, is being prepared by Deepak Raj. Okay. Read the following conversation and change the underlined word into reported speech ಅಂತ ಇದೆ. ಸೊ ಇದನ್ನ ನಾವು ರಿಪೋರ್ಟೆಡ್ ಸ್ಪೀಚ್ಗೆ ಬರೀಬೇಕಾಗಿರೋದು. ಸೊ ದೇರ್ಫೋರ್ ಇಲ್ಲಿ ಆಲ್ರೆಡಿ ಕೊಟ್ಟಿದ್ದಾರೆ. Harish told Bhimesh that he was, H E he was, I am ಇದ್ದಿದ್ದು he was ಆಗ್ತದೆ. ಸೊ ಪ್ಲಾನಿಂಗ್ ಅನ್ನ ಏನು ಚೇಂಜ್ ಮಾಡೋ ಹಾಗಿಲ್ಲ. He was planning to play a skit, in the annual day program, today ಅಂತ ಇದೆಯಲ್ಲ, that day ಅಂತ ಬರಿಬೇಕು. ಟುಡೇನ annual program, skit in the annual program that day, ಇಷ್ಟು ಬರಿಬೇಕು ನೀವು. So here the following sentence has two errors. Edit the sentence. Capital letter mistake by the to be corrected. So ಇಲ್ಲಿ ಮುಂಬೈನಲ್ಲಿ ಎಂ ಅನ್ನ ಬರೀಬೇಕು, ಕ್ಯಾಪಿಟಲ್ MUMBAI ಇದನ್ನ ಬರೀಬೇಕು. ಅಲಾಂಗ್ ವಿತ್ my parents ಇಲ್ಲಿ LOST last ಇದೆಯಲ್ಲ, ಸ್ಪೆಲ್ಲಿಂಗ್ ಮಿಸ್ಟೇಕು, LAST ಬರೀಬೇಕು. LAST ಬರೆದ್ರೆ ಸರಿ ಹೋಗ್ತದೆ.
So next question answers ಇದೆ. How did Swami father try to convince Swami that courage is important? So ಈ ಕ್ವಶನ್ ಆನ್ಸರ್ಸ್ ಎಲ್ಲ ನಿಮ್ಮ ಟೆಕ್ಸ್ಟಲ್ಲಿ ಯೂಸ್ ಮಾಡಿ ಬರ್ದಿರ್ತೀರಾ ಅಂತ ಅನ್ಕೋತೀನಿ. So next question 5 to 6 sentence ಇದೆ, ಎಕ್ಸ್ಟ್ರಾಕ್ಟ್ಸ್ ಇದೆ. ಸೊ ಈ ಎಕ್ಸ್ಟ್ರಾಕ್ಟ್ಸು ಮತ್ತು ಇವೆಲ್ಲ ಏನು ಈಗ ನೀವು ಬರೆದಿರ್ತಕ್ಕಂಥ ಪ್ರೊಫೈಲ್ ಇರ್ಬೋದು, ಸ್ಟೋರಿ ಇರ್ಬೋದು, ಇವನ್ನೆಲ್ಲ ನಾನು ನೆಕ್ಸ್ಟು ಸೆಕೆಂಡ್ ಪಾರ್ಟಲ್ಲಿ ಇಮಿಡಿಯೇಟಾಗಿ ನಿಮಗೆ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾ ಈ ಫಸ್ಟ್ ಪಾರ್ಟನ್ನು ನೋಡ್ತಾ ಇರಿ. ಸೆಕೆಂಡ್ ಪಾರ್ಟ್ ಈ ವಿಡಿಯೋನ ಇಮಿಡಿಯೇಟಾಗಿ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ, ಸೊ ಈ ವಿಡಿಯೋವನ್ನು ವೀಕ್ಷಣೆ ಮಾಡಿ ನಿಮ್ಮ ಆನ್ಸರ್ನ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ಟೂಡೆಂಟ್ಸ್.